ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ದಿನನಿತ್ಯ ಬದುಕಿನಲ್ಲಿ ಕೆಲವೊಂದು ಸಾಮಾನ್ಯ ವಿಷಯಗಳು ಇರುತ್ತವೆ, ಆದರೆ ಇವೆಲ್ಲದರ ಹಿಂದೆ ವೈಜ್ಞಾನಿಕ ಸಂಗತಿಗಳೂ ಇರುತ್ತವೆ. ಈ ವಿಡಿಯೋದಲ್ಲಿ ನಮ್ಮ ದೇಹದಲ್ಲಿ ನಡೆಯುವ ನಿತ್ಯ ಅನುಭವವಾಗುವ ಆದರೆ ಗಮನಿಸದಂತಹ ಕುತೂಹಲಕಾರಿ ವಿಜ್ಞಾನಗಳನ್ನು ತಿಳಿಯೋಣ. ನಮ್ಮ ಪಾದಗಳಿಂದ ನಾವು ಬೆಳ್ಳುಳ್ಳಿಯ ರುಚಿಯನ್ನು ಸವಿಯಬಹುದಂತೆ. ಹೌದು, ಕೇಳಲು ವಿಚಿತ್ರವಾಗಿ ಅನಿಸಬಹುದು, ಆದರೆ ಇದು ಸತ್ಯ. ನೀವು ಬೆಳ್ಳುಳ್ಳಿಯ ಒಂದು ಎಸಳನ್ನು ನಿಮ್ಮ ಪಾದಗಳಿಂದ ಉಜ್ಜಿದರೆ ಅಥವಾ ಅದರ ಮೇಲೆ ನಡೆದರೆ ಕೆಲವು ನಿಮಿಷಗಳಲ್ಲಿ ನಿಮ್ಮ ಬಾಯಿಗೆ ಬೆಳ್ಳುಳ್ಳಿಯ ರುಚಿಯಂತೆ ಅನುಭವ ಆಗಬಹುದು. ಇದಕ್ಕೆ ಕಾರಣ ಆಲಿಸನ್ ಎಂಬ ಸಲ್ಫರ್ ಕಾಂಪೌಂಡ್. ಬೆಳ್ಳುಳ್ಳಿಯನ್ನು ಒತ್ತಿದಾಗ ಇದು ಬಿಡುಗಡೆಯಾಗುತ್ತದೆ. ಆಲಿಸನ್ ಚರ್ಮದೊಳಗೆ ನುಗ್ಗಿ ರಕ್ತದಲ್ಲಿ ಮಿಶ್ರಣವಾಗುತ್ತದೆ ಮತ್ತು ನೇರವಾಗಿ ಮೂಗು ಮತ್ತು ಬಾಯಿಗೆ ತಲುಪುತ್ತದೆ. ಹಾಗಾಗಿ ಬೆಳ್ಳುಳ್ಳಿಯನ್ನು ತಿನ್ನದೆ ಅದರ ಅನುಭವ ಪಡೆಯುವುದು ಸಾಧ್ಯ. ನಗು ಆರೋಗ್ಯದ ನೈಸರ್ಗಿಕ ಔಷಧಿ. ನಾವು ನಗುವಾಗ ನಮ್ಮ ದೇಹದಲ್ಲಿ ಎಂಡಾರ್ಫಿನ್ಸ್ ಎಂಬ ಹ್ಯಾಪಿ ಹಾರ್ಮೋನ್ಗಳು ಉತ್ಪನ್ನವಾಗುತ್ತವೆ. ಇವು ಒತ್ತಡವನ್ನು ಕಡಿಮೆ ಮಾಡುತ್ತವೆ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ ಮತ್ತು ಹೃದಯದ ಆರೋಗ್ಯಕ್ಕೂ ಸಹಾಯ ಮಾಡುತ್ತವೆ. ಅಷ್ಟೇ ಅಲ್ಲ, ನಗು ಕಂಟೇಜಿಯಸ್ ಇರುತ್ತದೆ. ನೀವು ನಗಿದರೆ ನಿಮ್ಮ ಸುತ್ತಲೂ ಇದ್ದವರು ಕೂಡ ನಗ್ತಾರಂತೆ. ಹೀಗಾಗಿ ದಿನಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ನಗೋಣ. ಹಿಂದಕ್ಕೆ ನಡೆಯುವುದು ಅಸಹಜ ಅನಿಸಬಹುದು, ಆದರೆ ಇದು ನಮ್ಮ ದೇಹ ಮತ್ತು ಮೆದುಳಿಗೆ ಒಳ್ಳೆಯ ವ್ಯಾಯಾಮ. ಹಿಂದೆ ನಡೆಯುವುದರಿಂದ ನಮ್ಮ ಮೋಟಾರ್ ಕಂಟ್ರೋಲ್ ಸುಧಾರಿಸುತ್ತದೆ, ಬ್ಯಾಲೆನ್ಸ್ ಉತ್ತಮವಾಗುತ್ತದೆ ಮತ್ತೆ ಸ್ನಾಯುಗಳು ಹೆಚ್ಚು ಸಮರ್ಪಕವಾಗಿ ಕೆಲಸ ಮಾಡುತ್ತವೆ. ಇದನ್ನು ನಿಯಮಿತವಾಗಿ ಅಭ್ಯಾಸ ಮಾಡಿದರೆ ನಿಮ್ಮ ಮೆದುಳು ಕೂಡ ಚುರುಕು ಮಾಡುತ್ತದೆ. ಹಾಗಾಗಿ ಮುಂದೆ ಸಾಗೋದಷ್ಟೇ ಅಲ್ಲ, ಕೆಲವೊಮ್ಮೆ ಹಿಂದಕ್ಕೆ ನಡೆದು ದೇಹ ಮನಸ್ಸು ಇಬ್ಬರಿಗೂ ಚೈತನ್ಯ ನೀಡೋಣ. ಒಂದೇ ಪರ್ಫ್ಯೂಮ್ ಬೇರೆ ಬೇರೆ ವ್ಯಕ್ತಿಗಳು ಹಾಕಿದಾಗ ಬೇರೆ ವಾಸನೆ ಕೊಡಬಹುದು. ಏಕೆಂದರೆ ಪ್ರತಿ ವ್ಯಕ್ತಿಯ ದೇಹದ pH level, oil composition ಮತ್ತು ಬಾಡಿ ಕೆಮಿಸ್ಟ್ರಿ ವಿಭಿನ್ನವಾಗಿರುತ್ತವೆ. ಈ ವ್ಯತ್ಯಾಸವು ಪರ್ಫ್ಯೂಮ್ನ ಮಾಲಿಕ್ಯೂಲ್ಸ್ ಜೊತೆ ಕ್ರಿಯೆ ಮಾಡಿ ಬೇರೆ ಬೇರೆ ರೀತಿಯ ಪರಿಮಳಗಳನ್ನು ಉಂಟು ಮಾಡುತ್ತದೆ. ಅದು ನಮ್ಮದೇ ಆದ ವಿಶಿಷ್ಟ ಪರಿಮಳ. ನಮ್ಮ ಹೃದಯ ದಿನಪೂರ್ತಿ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡುತ್ತದೆ. ಒಂದು ದಿನದಲ್ಲಿ 1 ಲಕ್ಷ ಬಡಿತಗಳು ಆಗುತ್ತವೆ. ಇದರ ಜೊತೆಗೆ ಸುಮಾರು 7500 ಲೀಟರ್ ರಕ್ತವನ್ನು ದೇಹದ ಎಲ್ಲೆಡೆ ಪಂಪ್ ಮಾಡುತ್ತವೆ. ಇದು ಇಡೀ ಜೀವನ ನಿದ್ರೆ ಇಲ್ಲದ ಪಂಪ್ ಯಂತ್ರ ಅಂತಲೂ ಹೇಳಬಹುದು. ನಿದ್ರೆ ಕಡಿಮೆ ಮಾಡಿದ್ರೆ ಹಸಿವು ಜಾಸ್ತಿ ಆಗುತ್ತೆ ಅಂತೆ. ಹೌದು, ನಾವು ಚೆನ್ನಾಗಿ ನಿದ್ರೆ ಮಾಡದೇ ಇದ್ದರೆ ದೇಹದಲ್ಲಿ ಲೆಪ್ಟಿನ್ ಮತ್ತು ಗ್ರೆಹಲಿನ್ ಎಂಬ ಹಾರ್ಮೋನ್ಗಳ ಸಮತೋಲನ ಬದಲಾಗುತ್ತದೆ. ಲೆಪ್ಟಿನ್ ಸಾಕು ಅಂತ ಹೇಳುತ್ತದೆ, ಗ್ರೆಹಲಿನ್ ಇನ್ನೂ ತಿನ್ನು ಅಂತ ಪ್ರೋತ್ಸಾಹಿಸುತ್ತದೆ. ಹೀಗಾಗಿ ನಿದ್ರೆ ಕಡಿಮೆ ಮಾಡಿದರೆ ಹಸಿವು ಜಾಸ್ತಿ ಆಗುತ್ತದೆ, ತಿನ್ನುವುದು ಹೆಚ್ಚಾಗುತ್ತದೆ, ತೂಕವೂ ಏರುತ್ತದೆ. ನೀವು ಈ ತೂಕ ಇಳಿಸಲು ಯೋಚಿಸುತ್ತಿದ್ದರೆ ಮೊದಲು ನಿದ್ರೆ ಸರಿಪಡಿಸೋಣ.
ನಾವು ಕಣ್ಣುಗಳನ್ನು ಆಳವಾಗಿ ಒತ್ತಿದಾಗ ಅಥವಾ ಉಜ್ಜಿದಾಗ ಕೆಲವೊಂದು ಚುಟುಕು ಬಣ್ಣದ ಲೈಟ್ಸ್ ಕಂಡಂತೆ ಅನಿಸುತ್ತದೆ. ಇವು ನಿಜವಾದ ಬೆಳಕು ಅಲ್ಲ. ಈ ಬೆಳಕುಗಳೆನಿಸುವ ಕಿರುಚಿತ್ರಗಳನ್ನು ಫಾಸ್ಫಿನ್ ಎನ್ನುತ್ತಾರೆ. ಇದು ನಮ್ಮ ಮೆದುಳಿನ ವಿಜುವಲ್ ಸೆಂಟರ್ನಿಂದ ಬರುತ್ತದೆ. ಮೆದುಳು ಕಣ್ಣು ಮುಚ್ಚಿದರೂ ಕಾಣಲು ಯತ್ನಿಸುತ್ತಿರುತ್ತದೆ. ಎಂತಹ ಅದ್ಭುತವಲ್ಲ! ಇದು ಸಾಮಾನ್ಯವಾಗಿ ಎಲ್ಲರಿಗೂ ಅನುಭವವಾಗುತ್ತದೆ. ಯಾರಾದರೂ ಆಕಳಿಸಿದಾಗ ನಮಗೂ ತಕ್ಷಣ ಆಕಳಿಕೆ ಬರುತ್ತದೆ. ಇದಕ್ಕೆ ಕಾರಣ ಮಿರರ್ ನ್ಯೂರಾನ್ಸ್ ಎನ್ನುವ ಮೆದುಳಿನ ವಿಶೇಷ ಕೋಶಗಳು. ಈ ನ್ಯೂರಾನ್ಸ್ ಇತರರ ಭಾವನೆ, ಮುಖಭಾವ ಅಥವಾ ಕ್ರಿಯೆಗಳನ್ನು ಅನುಸರಿಸುವ ಸಾಮರ್ಥ್ಯ ಹೊಂದಿವೆ. ನಮ್ಮ ದೇಹದ ಎಲ್ಲ ಎಲುಬುಗಳು ಪ್ರತಿ 10 ವರ್ಷಕ್ಕೊಮ್ಮೆ ಸಂಪೂರ್ಣವಾಗಿ ಹೊಸದಾಗಿ ಪುನರ್ ನಿರ್ಮಾಣ ಆಗುತ್ತವೆ. ಹಳೆಯ ಎಲುಬು ಕೋಶಗಳು ನಿಧಾನವಾಗಿ ಹೊರಹೋಗುತ್ತವೆ, ಹೊಸವುಗಳು ಹಂತ ಹಂತದ ಕ್ರಿಯೆಯಾಗಿ ಬರುತ್ತವೆ. ಇದೊಂದು ನೈಸರ್ಗಿಕ auto upgrade.
Thank you for watching. Like, share and subscribe for more videos.